ಸ್ನೇಹಿತರೆ ನಮಸ್ಕಾರ. ದಿನಾಂಕ 25/7/2025ರಂದು ಬೆಂಗಳೂರಿನ NR ಕಾಲೋನಿಯಲ್ಲಿರುವ ಅಶ್ವಥ್ ಕಲಾಭವನದಲ್ಲಿ ಕುಂಭಮೇಳ ಕಿರುಪುಸ್ತಕೆಯ ಬಿಡುಗಡೆ ಸಮಾರಂಭ ಏರ್ಪಾಡಾಗಿತ್ತು. ಸಮಾರಂಭದಲ್ಲಿ ಜನಪ್ರಿಯ ಶಾಸಕರಾದ ರವಿ ಸುಬ್ರಹ್ಮಣ್ಯ, ಉದ್ಯಮಿಯಾದ ಶ್ರೀನಿವಾಸರವರು ಮತ್ತು RSSನ ಸಂಚಾಲಕರಾದ ನಮ್ಮ ನಾ ನಾಗರಾಜರವರು, ಅದಲ್ಲದೆ BJPಯ ನಾಯಕರಾದಂತಹ ಜಗದೀಶ್ ಹಿರೇಮನಿಯವರು ಉಪಸ್ಥಿತರಿದ್ದರು.
ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಶ್ರೀ ಎಂ ನರಸಿಂಹಮೂರ್ತಿಯವರ ಕುಂಭಮೇಳ ಪುಸ್ತಕದ ಬಿಡುಗಡೆ.
ಎಂ ನರಸಿಂಹಮೂರ್ತಿ ಅವರು ಬರೆದಿರುವಂತಹ ರಾಷ್ಟ್ರದ ಐಕ್ಯತೆಯಲ್ಲಿ ಕುಂಭಮೇಳ ಇದೀಗ ಈ ವೇದಿಕೆಯಲ್ಲಿ ಲೋಕಾರ್ಪಣೆಗೊಂಡಿದೆ. ಲೇಖಕರಿಗೆ ಅಭಿನಂದಿಸುತ್ತಾ ಅತಿಥಿ ಗಣ್ಯರಿಗೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಈಗ ಪುಸ್ತಕದ ಒಂದು ಕಿರು ಪರಿಚಯವನ್ನ ಮಾತಾಡಬೇಕು ಅಂತ ಹೇಳಿ ಶ್ರೀಯುತ ನಾ ನಾಗರಾಜ್ ಅವರಲ್ಲಿ ಕೇಳಿಕೊಳ್ತೇನೆ.
ಯಾರ್ಯಾರು ಸಮಯಕ್ಕೆ ಸರಿಯಾಗಿ ಬಂದಿದ್ವಿ ಅವರೆಲ್ಲ ಸಾಕಷ್ಟು ಹೊತ್ತು ಚಿಂತನ ಮಾಡಿದ್ದಾರೆ. ಅಲ್ಲಿ ಎರಡು ಶಬ್ದ ಇದೆ. ಈಗ ಮಂಥನ ಮಾಡುವಂಥ ಸ್ವಲ್ಪ ಸಮಯ, ನನಗೆ ಹೇಳಿದ ಸಮಯ ಎಲ್ಲ ಮುಗ್ದೇ ಹೋಗ್ಬಿಟ್ಟಿದೆ. ಸಮಯಕ್ಕೆ ಬಹಳ ಮಹತ್ವ ಕೊಡಬೇಕು ಅಂತ ನಂಬಿಕೊಂಡು ನಡೀತಾ ಇರುವಂಥ ಸಂಘಟನೆಯ ಒಬ್ಬ ಪ್ರಚಾರಕ ನಾನು. ಹಾಗಾಗಿ ಕೆಲವು ನಿಮಿಷದಲ್ಲಿ ಕೆಲವು ಮಾತುಗಳನ್ನು ಹೇಳ್ತೀನಿ.
ಕೃತಿ ಬಗ್ಗೆ ಮಾತಾಡೋದ್ರ ಜೊತೆಗೆ ಕೃತಿಕಾರನು ಅಷ್ಟೇ ಮಹತ್ವದ ವ್ಯಕ್ತಿತ್ವ. ಆದರೆ ಜಾಸ್ತಿ ಹೇಳೋಕ್ಕಾಗಲ್ಲ, ಯಾಕೆಂದರೆ ಸಂಘದಲ್ಲಿ ಅದು ವ್ಯಕ್ತಿಗೆ ಮಹತ್ವ ಕೊಡಲ್ಲ, ನಾವು ತತ್ವಕ್ಕೆ ಮಾತ್ರ ಮಹತ್ವ ಕೊಡುವಂಥದ್ದು. ಆದರೆ ಯಾವುದೇ ಕೆಲಸ ಆಗಬೇಕಾದ್ರೂ ಯಾರೊಬ್ಬರು ಕಾರಣೀಕರ್ತರು ಬೇಕು. ಹಾಗಾಗಿ ನರಸಿಂಹಮೂರ್ತಿಗಳು ನನಗೆ ಬಹುಮುಖ ಪ್ರತಿಭೆಯ ವ್ಯಕ್ತಿಯಾಗಿ ಅನೇಕ ವರ್ಷಗಳಿಂದ ನಮ್ಗೆ ಆತ್ಮೀಯರು. ಒಂದು ಕಾರಣಾಂತರದಿಂದ ನಾನು ಯಾವತ್ತೂ ವೇದಿಕೆಗೆ ಅವ್ರು ಹೇಳಿದ್ದು ಯಾವುದಕ್ಕೂ ಹೋಗಿಲ್ಲ ನಾನು. ಆದರೆ ಮೊನ್ನೆ ಫಸ್ಟ್ ಆಯಿತು ಜೋಡಿಸು, ಆದರೆ ಅವ್ರ ಜೊತೆಗಾರ ನಾನು. ಹಾಗಾಗಿ ತುಂಬ, ಯಾಕೆ ನಮ್ಮ ವಿಕ್ರಮಕ್ಕೂ ಬರೀತಾರೆ, ಎಲ್ಲದಕ್ಕೂ ಬರೀತಾನೆ ಇರ್ತಾರೆ. ಅವ್ರು ಏನು ಮಾಡಲ್ಲ ಅನ್ನೋದನ್ನು ಹೇಳಬೇಕಷ್ಟೇ, ಏನೇನು ಮಾಡ್ತಾರೆ ಅಂತ ಹೇಳೋ ಅವಶ್ಯಕತೆ ಎಲ್ಲ ಮಾಡಿಬಿಡ್ತಾರೆ ಅವರು, ಅದವರ ಸ್ಪೆಷಾಲಿಟಿ. ಹಾಗಾಗಿ ಅವರು ಫಸ್ಟ್ ನಾನು ಯಾರನ್ನ ಜೋಡಿಸ್ಕೊಳ್ಳೋಣ ಅಂಥೇಳಿ ಕಾರಣಾಂತರದಿಂದ ಅವ್ರಿಗೆ ಯಾಕೋ ಸ್ವಲ್ಪ ನನ್ನ ಬಗ್ಗೆ ಒಂಚೂರು ಭಯನೂ ಇದೆ. ಯಾಕೆಂದ್ರೆ ನನಗೇನು ಗೊತ್ತಿಲ್ಲ, ನಾನೇನು ಕೆಟ್ಟವನಲ್ಲ ನನ್ನ ಪ್ರಕಾರ. ಆದರೆ ಹ್ಞೂ ಅಂದ್ಬಿಡ್ತಾರೆ ನಾನೇನು ಹೇಳಿದರು. ಆಮೇಲೆ ಕಡೆಗೆ ನನಗೆ ಯಾಕೋ ಏನು ಫ್ಲ್ಯಾಶ್ ಆಯಿತು ಗೊತ್ತಿಲ್ಲ, ನಾನು ತಕ್ಷಣ ಹೇಳಿದೆ. ಯಾಕೆ ನಾನು ಈ ಹಿಂದಿನ ಅರ್ಧ ಕುಂಭಕ್ಕೂ ಹೋಗಿದ್ದೆ, ಮಹಾಕುಂಭಕ್ಕೂ ಹೋಗಿ ಬಂದಿದ್ದೆ. ಅದೊಂದು ಒಂದು ಪುಣ್ಯ ನನ್ನ ಮನಸ್ಸಲ್ಲಿ ಇದ್ದೇ ಇದೆ. ಅದ್ರ ಜೊತೆಲಿ ಈ ಪುಸ್ತಕದ್ದು ಒಂದು ಕಾರಣ. ಹಾಗಾಗಿ ನಾನು ಕೆಲವೇ ನಿಮಿಷದಲ್ಲಿ ಇಲ್ಲ ಇಲ್ಲ ನಾನೇ ಬರ್ತೀನಿ ಬಿಡಿ ಅಂತ ಹೇಳಿದೆ. ಅವ್ರಿಗೆ ಡೌಟು, ಖಂಡಿತನಾ ಅಂತಂದರು. ಹ್ಞೂ ಬರ್ತೀನಿ ಅಂತೇಳಿ ನಾನು ಬಂದಿದ್ದೀನಿ. ಒಟ್ಟು ಇದೊಂದು ವಿಷಯ. ಇನ್ನು ಎರಡನೇದಾಗಿ ಕುಂಭಮೇಳದ ಬಗ್ಗೆ ಅದು ಮಾತಲ್ಲ, ಅದೊಂದು ಕೃತಿ. ಹಾಗಾಗಿ ಕುಂಭಮೇಳದ ಬಗ್ಗೆ ಮಾತಾಡೋ ಅವಶ್ಯಕತೆಯೇ ಇಲ್ಲ. ಎಲ್ಲರಿಗೂ ಗೊತ್ತಿಲ್ಲದವರೇ ಇಲ್ಲ ಕುಂಭಮೇಳ. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ ಸಿನಿಮಾ ಕುಂಭ ಅಂತಲೇ ಮಾಡ್ತಾರೆ, ಸಾಹಿತ್ಯ ಕುಂಭ ಅಂತ ಮಾಡ್ತಾರೆ, ನಾಯಕರ ಕುಂಭ, ಈ ಎಲ್ಲ ಕುಂಭನೂ ಮಾಡ್ತಾರೆ. ಅಂದರೆ ಕುಂಭ ಅಂತ ಹೇಳಿದ್ರೇ ಒಂದು ಮಹತ್ವದ ಒಂದು ಶಬ್ದ ಇದೆ. ಇನ್ನು ಅದರ ನಾನು ಪುಸ್ತಕವನ್ನು ಕಾರಣಾಂತರದಿಂದ ಮುಂಚೆ ನಾನು ನೋಡಿದ್ದೀನಿ. ಹಾಗಾಗಿ ಅದರೊಳಗೆ ಅದ್ಭುತವಾಗಿ ಅವರು ಅದರ ಪೌರಾಣಿಕ, ಚಾರಿತ್ರಿಕ, ಐತಿಹಾಸಿಕ, ಸ್ವತಂತ್ರ ಇದರ ಸಂದರ್ಭದಲ್ಲಿ, ಪ್ರಸ್ತುತ ಸಂದರ್ಭದಲ್ಲಿ ಹೀಗೆ ಎಲ್ಲದನ್ನು ಕೂಡ ಬಹಳ ಸುಂದರವಾಗಿ ಚಿತ್ರೀಕರಿಸಿದ್ದಾರೆ. ಅಂದರೆ ಅಕ್ಷರದ ಮೂಲಕನೂ ಚಿತ್ರೀಕರಿಸಿದ್ದಾರೆ, ರೇಖೆಗಳ ಮೂಲಕನೂ ಚಿತ್ರೀಕರಿಸಿದ್ದಾರೆ. ಮತ್ತು ಅದಕ್ಕೆ ಸೋನೆ ಪೇ ಸುಹಾಗ್ ಅಂತ ಒಂದು ಹೇಳ್ತಾರೆ ಹಿಂದಿಯಲ್ಲಿ. ಹಾಗೆ ನನ್ನ ಪರಮಾಪ್ತರು, ದೊಡ್ಡವರೇ ಆದರೆ ಪರಮಾಪ್ತರು ಅಂತ ಹೇಳ್ಬೋದು, ಮೊನ್ನೆ ಬಾಬು ಕೃಷ್ಣಮೂರ್ತಿಗಳು ಮುನ್ನುಡಿ ಬರೆದಿದ್ದಾರೆ. ಹಾಗಾಗಿ ಆ ಪುಸ್ತಕದ ಉಳಿದ ಪುಟಗಳು ಎಷ್ಟು ಮುಖ್ಯನೋ ಅಷ್ಟೇ ಮಹತ್ವದ ಒಂದು ಮುನ್ನುಡಿ ಇದೆ. ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು ನಮ್ಮ ಹಿರಿಯರು ಕೃಷ್ಣಮೂರ್ತಿಗಳ ಸಂಬಂಧಿಕರು ಅನ್ನೋದು ಗೊತ್ತಾಯ್ತು. ಈಗ ಇದು ಒಂದು ಕುಂಭಮೇಳನೇ ಆಗೋಗ್ಬಿಡ್ತು ಅಂದರೆ ನನ್ನ ದೃಷ್ಟಿಯಿಂದ. ಮತ್ತು ನನ್ನ ಆಪ್ತರು ಈ ಕಾರ್ಯಕ್ರಮ ನಿರ್ವಹಣೆ ಮಾಡ್ತಾ ಇದ್ದಾರೆ. ಹೀಗೆ ಒಂದು ನನಗೆ ಬಹಳ ಸಂಭ್ರಮ ಆಗ್ತಾ ಇದೆ. ಆ ಪುಸ್ತಕದಲ್ಲಿ ಏನಿದೆ ಅಂತ ನಾನು ಎಲ್ಲ ಹೇಳಿಬಿಟ್ರೆ ನಿಮಗೇನು ತಗೊಳ್ಳೋ ಅವಶ್ಯಕತೆಯೇ ಬರಲ್ಲ. ಹಾಗಾಗಿ ನಾನು ಸುಮ್ಮನೆ ಒಂದು ಸ್ಪರ್ಶ ಅಷ್ಟೇ, ಇಷ್ಟೇ ಹೇಳಿರೋದು ನಾನು. ಹೊರಗಡೆ ಇದೆ, ಒಂದೊಂದು ತಗೊಳ್ಬೇಡಿ ದಯವಿಟ್ಟು. ಒಂದು ಕನಿಷ್ಠ ಒಂದು 5 ಆದರೂ ತಗೊಳ್ಳಿ. ಉಳಿದವರಿಗೆ ಮಾರಾಟ ಮಾಡಿ, ಫ್ರೀ ಕೊಡಬೇಡಿ.
ದುಡ್ಡಿಸ್ಕೊಂಡು ದುಡ್ಡು ಇಸ್ಕೊಂಡು ಮಾರಾಟ ಮಾಡಿ.
ನಂತರ ನರಸಿಂಹಮೂರ್ತಿಯವರೇ ರಚಿಸಿ ನಿರ್ದೇಶಿಸಿದ ನಾಟಕ ಅಟಲ್ ಜೀ ಮಾತನಾಡ್ತಾರೆ ಪ್ರದರ್ಶನವಾಯಿತು. ಈ ನಾಟಕದ ಮುಖ್ಯ ಪಾತ್ರಗಳಲ್ಲಿ Rajani Kumar, AR. Srinath, Ranganath Nanjangud, TP. Bhat ಹಾಗೂ ಗುರುವಿನ ಪಾತ್ರದಲ್ಲಿ ನಾಗರಾಜು ಬಿ.
ಯಾರು ಅಂತ ಹೇಳ್ಬೋದಾ?
ಇವರಲ್ಲದೆ ವಿಶೇಷ ಪಾತ್ರಗಳಲ್ಲಿ ಅದ್ವಾನಿಯ ಪಾತ್ರದಲ್ಲಿ ಸು ನಾಗರಾಜ್ ಮತ್ತು ವಾಜಪೇಯಿಯ ಪಾತ್ರದಲ್ಲಿ ರವೀಂದ್ರ ಸಾತ್ವಿಕ್ ಮತ್ತು ಒಂದು ಪತ್ರಕರ್ತೆಯ ಪಾತ್ರದಲ್ಲಿ ಗೀತಾ ರಾಘವೇಂದ್ರ ಕೂಡ ಇದ್ದರು.
ಹೌದು, ನಿಮ್ಮ ಊಹೆ ನಿಖರವಾಗಿದೆ. ಈಗ ಅಟಲ್ಜಿ ಅವರ ಒಂದು ಕಿರು ಪರಿಚಯ ಮಾಡ್ಕೊಳ್ಳೋಣ.
ಅಟಲ್ಜಿ ಅವರು ನನಗೊಬ್ಬ ರಾಜಕೀಯ ಗುರು. ಅವರೊಬ್ಬ ಮಹಾನ್ ಸಾಧಕ. ಅವರ ಸಾಧನೆಗಳು ಸಾಕಷ್ಟು ಸಾಕಷ್ಟು ಇದೆ.
ಸಾಮಾನ್ಯ ನಾಗರಿಕರಿಗೆ ತಂತ್ರಜ್ಞಾನ ಒದಗಿಸಿದ್ದು, ಮಾಹಿತಿ ತಂತ್ರಜ್ಞಾನ, ಚತುಷ್ಪಥ ಯೋಜನೆ, ಸುವರ್ಣ ಚತುಷ್ಪಥ ಯೋಜನೆ, ದೂರ ಸಂಪರ್ಕ ಕ್ರಾಂತಿ, ಹೀಗೆ ಅನೇಕ ಅದ್ಭುತಗಳನ್ನು ವಾಜಪೇಯಿ ಅವರು ಮಾಡಿದ್ದಾರೆ.
ಸರ್ವ ಶಿಕ್ಷಣ ಯೋಜನೆ, ಸಾಮಾಜಿಕ ಕಲ್ಯಾಣ ಯೋಜನೆ, ಪ್ರತಿಯೊಬ್ಬರಿಗೂ ಶಿಕ್ಷಣ, ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತಂದವರೇ ನಮ್ಮ ಅಟಲ್ಜಿ.
ಇದೆಲ್ಲದರ ಜೊತೆಗೆ ಈ ದೇಶಕ್ಕೆ ಆರ್ಥಿಕ ಪ್ರಗತಿಯ ವೇದಿಕೆಯನ್ನ ಸಿದ್ಧಪಡಿಸಿಕೊಟ್ಟವರು ಅಟಲ್ಜಿ. 1998ರಲ್ಲಿ ಇಡೀ ವಿಶ್ವದ ವಿರೋಧ ಇದ್ರೂ ಸಹ ಛಲ ಬಿಡದೆ ಅಣ್ವಸ್ತ್ರ ಪ್ರಯೋಗ ಮಾಡಿದಂತಹವರು ಧೀಮಂತ ನಾಯಕ ಅಟಲ್ಜಿ.
ವಿಜ್ಞಾನ, ಕೃಷಿ, ಆಹಾರ ಸರಬರಾಜು, ಜಲ ಯೋಜನೆ ಹಾಗೂ ರಾಜ್ಯ ವಸ್ತು ಸಂಗ್ರಹಾಲಯಗಳು, ಇವುಗಳಿಗೆಲ್ಲ ಅವರ ಅಟಲ್ಜಿ ಅವರು ಅನೇಕ ಸೌಲಭ್ಯಗಳನ್ನ ಒದಗಿಸಿಕೊಟ್ಟಿದ್ದಾರೆ.
ಅಟಲ್ಜಿ ಅವರು ಭಯೋತ್ಪಾದನೆ ವಿರುದ್ಧ ಸಮರವನ್ನೇ ಸಾರಿದರು. ಅವರ ಸರ್ಕಾರ ದೃಢವಾಗಿ ನಿಂತು ವಿಶ್ವಶಾಂತಿಯ ಪ್ರತಿಪಾದಕವಾಗಿತ್ತು.
ಹೌದು, ನಿಮ್ಮೆಲ್ಲರ ಮಾತು ದಿಟವೇ. ಪ್ರಧಾನಿ ಮೋದಿ ಅವರು ಅಟಲ್ಜಿ ಅವರನ್ನ ರಾಜಕೀಯ ಗುರು ಅಂತ ಒಪ್ಕೊಂಡು ಹೀಗೆಲ್ಲ ಮಾತಾಡಿದ್ರು. ಅದೇ ರೀತಿ ಹಿರಿಯ ನಾಯಕರಾದ ಅದ್ವಾನಿಯವರು ಅಟಲ್ಜಿ ಅವರನ್ನ ಯಾವ ರೀತಿ ಸ್ಮರಿಸ್ತಾ ಇದ್ರು ಗೊತ್ತಿದೆಯೇನು?
ತಿಳ್ಕೊ.
ನನ್ನ ಮತ್ತು ಅಟಲ್ಜಿಯವರ ಸ್ನೇಹ ಬಹಳ ಬಹಳ ಮುಂಚಿನಿಂದಲೂ ನಾವು ಪರಸ್ಪರ ಅನೇಕ ವಿಷಯಗಳನ್ನ ಹಂಚ್ಕೋತಾ ಇದ್ದೇವೆ. ಒಟ್ಟಿಗೆ ಗ್ರಂಥಾಲಯವನ್ನು ಇಷ್ಟ ಇರುವ ಪುಸ್ತಕಗಳನ್ನ ಓದ್ತಾ ಆ ಬಗ್ಗೆ ಚರ್ಚೆ ಮಾಡ್ತಾರೆ. 6 ವರ್ಷಗಳ ಕಾಲ ಅವರ ಉಪನಾಯಕನಾಗಿ ಕೆಲಸ ಮಾಡುವ ಸೌಭಾಗ್ಯ ನನಗಾಯಿತು. ನನ್ನ ಹಿರಿಯರಾಗಿ ಅವರು ಯಾವಾಗಲೂ ನನಗೆ ಸಾಧ್ಯವಿರುವ ಎಲ್ಲ ರೀತಿಯಲ್ಲಿ ಉತ್ತೇಜನ ಮಾರ್ಗದರ್ಶನ ಮಾಡಿದರು. ಅವರ ಆಕರ್ಷಕ ವ್ಯಕ್ತಿತ್ವ, ನಾಯಕತ್ವ ಗುಣಗಳು, ಮೋಡಿ ಮಾಡುವ ವಾಗ್ಝರಿ, ಅಪ್ರತಿಮ ದೇಶಭಕ್ತಿ, ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲರ ಬಗ್ಗೆ ಅವರು ತೋರ್ತಾ ಇದ್ದಂತಹ ಕರುಣೆ, ವಾತ್ಸಲ್ಯ, ವಿನಯಶೀಲತೆ ಅವು ಅದ್ಭುತ. ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳ ಹೊರತಾಗಿಯೂ ವಿರೋಧಿಗಳನ್ನು ಗೆಲ್ಲುತ್ತಿದ್ದ ಅವರ ಚಾತುರ್ಯ, ಅವರ ಸಾಮರ್ಥ್ಯ, ಆಗಲೂ ಅವರು ತೋರಿಸ್ತಿದ್ದಂತಹ ಮಾನವೀಯತೆ ನನ್ನ ಸಾಮಾಜಿಕ ಜೀವನದ ಮೇಲೂ ಅತ್ಯಂತ ಪರಿಣಾಮ ಬೀರಿದೆ. ಅಟಲ್ಜಿಯೊಬ್ಬ ಆದರ್ಶ ಪುರುಷ, ಒಬ್ಬ ಸಾಧಕ, ಅವರೊಬ್ಬ ಮಹಾನ್ ಚೇತನ, ಮಹಾನ್ ಚೇತನ.
ಕೇಳಿದ್ರಲ್ಲ, ಹಿರಿಯ ನಾಯಕರು ತತ್ವ ಹೇಳಿದ್ರು ಅಟಲ್ಜಿ ಅವರನ್ನು ಹೇಗೆ ಸ್ಮರಿಸ್ತಾರೆ. ನಿಮಗೆಲ್ಲ ತಿಳಿದಿರೋ ಹಾಗೆ.
बंजारों का डेरा। जन्म मरण का विरत फेरा, जीवन बंजारों का डेरा। आज यहाँ कल कहाँ कुछ है, कौन जानता किधर सवेरा। अंधियारा आकाश असीमित, प्राणों की पंखों को तोले। अंधियारा आकाश असीमित, प्राणों की पंखों को तोले। अपने ही मन से कुछ बोले, अपने ही मन से कुछ बोले, अपने ही मन से कुछ बोले, अपने ही मन से कुछ बोले।
ಅನುಭವ ಅವರ ಜೀವನದಲ್ಲೂ ಲಕ್ಷಾಂತರ ಘಟನೆಗಳು ಘಟಿಸಿರ್ತವೆ. ಕೆಲವೇ ಘಟನೆಗಳನ್ನು ಇಲ್ಲಿ ಸ್ಮರಿಸೋಣ. ಘಟಿಸಿದ ಘಟನೆಗಳ ಸೂಚನೆ ನಾನು ಕೊಡ್ತೀನಿ. ಆ ಸಂದರ್ಭದಲ್ಲಿ ಅವರು
ಮಾತನಾಡ್ತಾರೆ, ಅಟಲ್ ಜಿ ಮಾತನಾಡ್ತಾರೆ, ಅಟಲ್ ಜಿ ಮಾತನಾಡ್ತಾರೆ.
ಸರಿ, ಮೊದಲನೇ ಘಟನೆ.
ಅದೊಂದು ಮನಸ್ಸಿಗೆ ನೋವನ್ನು ಉಂಟು ಮಾಡಿದಂತ ಘಟನೆ. ಅಂದು ಸಂಸತ್ತಿನಲ್ಲಿ ಅಟಲ್ಜಿ ಆಡಿದ ಮಾತು, ಒಂದೊಂದು ಮಾತು ನನ್ನ ಕಿವಿಯಲ್ಲಿ ಹಾಗೆ ಗುನುಗುತ್ತಾ ಇದೆ. ಹೌದು ಅಟಲ್ಜಿ, ಅಧಿಕಾರ ಬರುತ್ತೆ ಹೋಗುತ್ತೆ, ಸರ್ಕಾರ ನಡೆಯುತ್ತೆ ಬೀಳುತ್ತೆ. ನನಗೆ ದೇಶ ಮುಖ್ಯ, ಈ ದೇಶದ ಪರಂಪರೆ ಮುಖ್ಯ. ರಾಜತಂತ್ರ ಉಳಿಬೇಕು, ಪ್ರಜಾತಂತ್ರ ಉಳಿಬೇಕು. ಅನ್ಯಾಯ ಅನೀತಿಯಿಂದ ಬರತಕ್ಕಂಥ ಅಧಿಕಾರ ನನಗೆ ಬೇಕಾಗಿಲ್ಲ. ನಾನು ರಾಮನ ಭಕ್ತ. ರಾಮ ಏನ್ ಹೇಳಿದಾನೆ? ನಬೀತೋ ಮರಣಾದಾಸ್ಮಿ ಕೇವಲಂ ದೂಷಿತೇಶಃ. ಪ್ರಾಣಕ್ಕೆ ಅಂಜುವವನಲ್ಲ ನಾನು, ಅಂಜುವುದೇ ಆದರೆ ಅದು ಕಳಂಕಕ್ಕೆ, ಕಳಂಕಕ್ಕೆ ಮಾತ್ರ.
ನಮ್ಮ ರಾಷ್ಟ್ರದ ಘನತೆ ಗೌರವ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಾಗುತ್ತೆ ಅಂತ. ಅದಕ್ಕೆ ಅಟಲ್ಜಿ ಅವರು ಕೊಟ್ಟ ಉತ್ತರ,
ಗುರುಗಳೇ, ನಾನು ಮುಂದುವರಿಸ್ತೇನೆ. ಸನ್ಮಾನ್ಯ ಸಭಾಪತಿ ಮಹೋದಯ, ಇದನ್ನು ಈಗ ಪ್ರಸ್ತಾಪ ಮಾಡುವ ಸಮಯ. ಈಗ ಜನ ಅನಾರೋಗ್ಯದಿಂದ ಔಷಧಿಗಳಿಲ್ಲದೆ ಅಲೆದಾಡ್ತಿದ್ದಾರೆ, ಆಸ್ಪತ್ರೆಗಳಿಲ್ಲದೆ ಚಿಕಿತ್ಸೆಗೋಸ್ಕರ ಪರದಾಡ್ತಿದ್ದಾರೆ. ಇಂತಹ ಸಮಯದಲ್ಲಿ ಸದ್ಯಕ್ಕೆ ನಮಗೆ ಈಗ ಬೇಕಾಗಿರುವುದು ಎಲ್ಲ ಸೌಲಭ್ಯಗಳುಳ್ಳ ಸುಸಜ್ಜಿತವಾದ ಆಸ್ಪತ್ರೆಯೇ ಹೊರತು ವೈಭವದ ಹೋಟೆಲ್ ಅಲ್ಲ ಅಂತ.
ಯುದ್ಧ ನಿಲ್ಲಿಸುವುದು ನಮ್ಮ ಕೈಯಲ್ಲಿ, ಅದು ಪಾಕಿನವರ ಕೈಯಲ್ಲಿ. ಪಾಕಿನವರಿಗೆ ಒಂದು ಮಾತು ಹೇಳಿ, ತಮ್ಮ ಆತಂಕವಾದಿಗಳನ್ನ ಹಿಂದಕ್ಕೆ ಕಳಿಸಬೇಕು, ಯುದ್ಧ ತನಗೆ ತಾನಾಗಿಯೇ ನಿಲ್ಲುತ್ತೆ.
ಅವರು ಅದೇ ಸಂದರ್ಭದಲ್ಲಿ ಮತ್ತೊಂದು ಎಚ್ಚರಿಕೆಯ ಮಾತನ್ನು ಕೊಟ್ಟಿದ್ರು. ಅದೇನಂದ್ರೆ, ಅಟಲ್ಜಿ ನೆನಪಿರಲಿ, ಪಾಕಿಸ್ತಾನ ಅಣುವಸ್ತ್ರ ಹೊಂದಿದ ದೇಶ ಅಂತ ಅಂದ. ಅದಕ್ಕೂ
ಅವರು ಖಾರವಾಗಿ ಉತ್ತರ ಕೊಡ್ತಾರೆ. ಆಗಲಿ, ಪ್ರಯೋಗ ಮಾಡೋದಾದ್ರೆ ಮಾಡಿ, ನೋಡಿ ಬಿಡ.
ಆದರೆ ಒಂದು ಮಾತು ಮಾತ್ರ ಜ್ಞಾಪಕದಲ್ಲಿಟ್ಟುಕೊಳ್ಳಿ. ಒಂದು ವೇಳೆ ನಾವು ಆ ಪ್ರಯೋಗ ಮಾಡಿದರೆ ಪಾಕಿಸ್ತಾನ ನಾಗರಿಕರು ಮರುದೇಶ ಸೂರ್ಯೋದಯ ಖಂಡಿತ ನೋಡಲ್ಲ. ಸಂಘರ್ಷವೇ ಮನುಷ್ಯನ ಜೀವನದಲ್ಲಿ ಹೊಸ ತಿರುವನ್ನು ನೀಡಬಲ್ಲದು.
ನೋಡಿ, ಸಂಘರ್ಷದಿಂದ ತಪ್ಪಿಸ್ಕೊಂಡು ಹೋಗ್ಬೇಡ, ಸಂಘರ್ಷದೊಂದಿಗೆ ಮುನ್ನಡೆ, ಅದು ನಿಮ್ಮ ಬದುಕನ್ನೇ ಬದಲಾಯಿಸಬಹುದು ಅಂತ ಹೇಳಿದ ಅದ್ಭುತ ವಾಕ್ಯ. ನಾವೆಲ್ಲ ಮನುಷ್ಯರು, ತಿಳಿದೋ ತಿಳಿಯದೆಯೋ ತಪ್ಪುಗಳನ್ನು ಮಾಡ್ತೀವಿ. ಆದ್ರೆ ಆ ತಪ್ಪುಗಳನ್ನ ಹೇಗೆ ನೋಡಬೇಕು ಅನ್ನೋ ವಿಷಯದಲ್ಲಿ
ಅಟಲ್ಜಿ ಅವರು ತಪ್ಪಿನ ಬಗ್ಗೆ ಈ ತರ ಹೇಳಿದ್ರು, ಅದನ್ನ ನಾನು ಹೇಳ್ತೇನೆ. ನೀನು ಆಗಾಗ ಮಾಡೋ ತಪ್ಪನ್ನ ಮುಚ್ಚಿಡಬೇಡ. ಹಾಗೆ ಮುಚ್ಚಿಡೋದ್ರಿಂದ ನಿನಗೆ, ನಿನ್ನನ್ನು ನಂಬಿದ ಜನಕ್ಕೆ ಮತ್ತೆ ಇಡೀ ಸಮಾಜಕ್ಕೆ ಮೋಸ ಮಾಡ್ತಾ ಇದೀಯಾ ಅಂತ ಅರ್ಥ ಮಾಡ್ಕೊ, ಅರ್ಥ ಮಾಡ್ಕೊ ಅಂತ ಹೇಳಿದ್ರು.
ಕೇಳಿರಿ ಕೇಳಿರಿ ಬಂಧು ಬಾಂಧವರ, ಮಹಾನ್ ವ್ಯಕ್ತಿಯ ಗೀತೆಯನ್ನು, ದೇಶ ಸಮಾಜಕ್ಕೆ ಬದುಕನ್ನರ್ಪಿಸಿದ ಧೀರೋದಾತ್ತನ ಸ್ಮರಣೆಯನ್ನು, ಅಟಲ್ಜಿ ಬದುಕಿನ ಕಥೆಯನ್ನು. ಹೌದು, ಬಾಲ್ಯದಿಂದಲೇ ಸಮಾಜ ಸೇವೆಗೆ ಪಣತೊಟ್ಟು ನಿಂತಂತ ನಾಯಕ, ಸಮಾಜ ತನ್ನ ಕುಟುಂಬ ಎನ್ನುತ್ತ ದಿನರಾತ್ರಿ ದುಡಿದ ಸೇವಕ. ದೇಶದ್ರೋಹ ಮತ್ತು ಅನ್ಯಾಯ ನೀತಿಯ ವಿರುದ್ಧ ಸೆಣಸಿದ ವೀರ. ದೇಶದ್ರೋಹ ಮತ್ತು ಅನ್ಯಾಯ ನೀತಿಯ ವಿರುದ್ಧ ಸೆಣಸಿದ ಜನವೀರ, ದೇಶಭಕ್ತಿ ಎಂಬ ಜ್ಯೋತಿ ಬೆಳಗಿದ ಹೆಮ್ಮೆಯ ನಮ್ಮ ಪ್ರಭಾಕರ. ಅಟಲ್ಜಿ ರಚಿಸಿದ ಕೃತಿಗಳೆಲ್ಲವೂ ಜಾಗೃತಿ ಕಹಳೆಯ ಊದಿದವು. ದೇಶದ್ರೋಹ ಮತ್ತು ತಾರತಮ್ಯದ ವಿರುದ್ಧ ಹೋರಾಟ ನಡೆಸಿದವು. ಸಂಕಷ್ಟ ಸ್ಥಿತಿಯಲ್ಲೂ ಅಂಜದೆ ಕುಂದದೆ ಪಕ್ಷ ಬೆಳೆಸಿದ ಧೀಮಂತ. ಸಂಕಷ್ಟ ಸ್ಥಿತಿಯಲ್ಲೂ ಅಂಜದೆ ಕುಂದದೆ ಪಕ್ಷ ಬೆಳೆಸಿದ ಧೀಮಂತ, ಮಾನವೀಯತೆ, ಸೌಮ್ಯತೆ, ಶಾಂತತೆ ಗುಣಗಳು ತುಂಬಿದ ಶ್ರೀಮಂತ, ತುಂಬಿದ ಶ್ರೀಮಂತ. ಪ್ರಧಾನಿಯಾಗಿ ದಕ್ಷತೆ ತೋರುತ್ತ ದೇಶ ಮುನ್ನಡೆಸಿದ ರಾಜ ಋಷಿ, ಅಗಣಿತ ಗುಣಗಳ ದಿವ್ಯ ಚೇತನ, ಶ್ರೇಷ್ಠ ಚಿಂತನೆಯ ತಾಪಸಿ. ಪಾಕಿ ಚೀನಿಗಳು ಕೃತ್ಯವನೆಸಗುತ್ತ ಅಟ್ಟಹಾಸದಿ ಮೆರೆದಿರಲು, ಪಾಕಿ ಚೀನಿಗಳು ಕೃತ್ಯವನೆಸಗುತ್ತ ಅಟ್ಟಹಾಸದಿ ಮೆರೆದಿರಲು, ಏಟಿಗೆದುರೇಟು ಎನ್ನುವ ತಂತ್ರದಿ ಪಾಠ ಕಲಿಸುತ್ತ ಸಾಗಿರಲು, ಆತಂಕವಾದದ ವಿರುದ್ಧ ಬಂದು ಹೋರಾಟವನ್ನೇ ನಡೆಸಿರಲು, ದೇಶ ವಿದೇಶದಿ ಸಂಚರಿಸುತ್ತಲೇ ಜಾಗೃತಿ ಕಹಳೆಯ ನೂದಿರಲು, ಪರಮಾಣು ಪರೀಕ್ಷೆಯ ಮಾಡಲು ಹೊರಟಾಗ ವಿರೋಧ ಸಮರವೇ ನಡೆದಿತ್ತು. ಪರಮಾಣು ಪರೀಕ್ಷೆಯ ಮಾಡಲು ಹೊರಟಾಗ ವಿರೋಧ ಸಮರವೇ ನಡೆದಿತ್ತು. ದೇಶ ವಿದೇಶದಿ ವಿಷವನ್ನು ಕಾರುವ ದುಷ್ಟ ಸರ್ಪಗಳ ಹಿಂದಿತ್ತು. ಜಗ್ಗದೆ ಕುಗ್ಗದೆ ಹಿಂದೆ ಸರಿಯದೆ ಗುರಿಯ ಸಾಧಿಸಿದ ಛಲಗಾರ. ಜಗ್ಗದೆ ಕುಗ್ಗದೆ ಹಿಂದೆ ಸರಿಯದೆ ಗುರಿಯ ಸಾಧಿಸಿದ ಛಲಗಾರ, ದೇಶದ ಗೌರವ ಘನತೆ ಹೆಚ್ಚಿಸಿದ ಭಾರತಾಂಬೆಯ ಸುಕುಮಾರ, ಭಾರತಾಂಬೆಯ ಸುಕುಮಾರ. ಸೈನ್ಯಕ್ಕೆ ಕೃಷಿಗೆ ಪ್ರೋತ್ಸಾಹ ನೀಡುತ್ತ ವಿಜ್ಞಾನ ಕ್ಷೇತ್ರವ ಬೆಳೆಸಿರಲು, ಪ್ರೇರಣೆ ನೀಡುತ್ತ ಸ್ಫೂರ್ತಿಯ ತುಂಬಿತ ಭವಿಷ್ಯಕ್ಕೆ ನಾಂದಿಯ ಹಾಡಿರಲು, ನೂರಾರು ಯೋಜನೆ ನೂರಾರು ಕಾರ್ಯವು ಪ್ರಗತಿ ಕಂಡವು ಸಮಯದಲ್ಲಿ, ಚತುಷ್ಪಥ ಸುವರ್ಣ ಹೆದ್ದಾರಿಗಳು ನಿರ್ಮಾಣವಾದವು ಶೀಘ್ರದಲ್ಲಿ. ದೇಶ ಪ್ರಗತಿಯ ಸಮಾಜ ಸೇವೆಯ ವಿಚಾರ ನಡೆದವು ಭರಪೂರ. ದೇಶ ಪ್ರಗತಿಯ ಸಮಾಜ ಸೇವೆಯ ವಿಚಾರ ನಡೆದ ಭರಪೂರ. ದೇಶ ಭವಿಷ್ಯವ ರೂಪಿಸಿ ನಡೆದ ವಿಕಾಸ ಯೋಜನೆ ಹರಿಕಾರ, ವಿಕಾಸ ಯೋಜನೆ. ನ್ಯಾಯ ನಿಷ್ಠೆಗೆ ತಲೆಬಾಗುತ್ತಲಿ ಅಧಿಕಾರ ತ್ಯಜಿಸಿದ ಗುಣವಂತ, ಕಳಂಕ ಸಹಿಸದ ಅನೀತಿಗೆ ಸೋಲದ ಮನೋಬಲದ ಮಹಾಸಿರಿವಂತ.
ಏ ಕೇಳಿರಿ ಕೇಳಿರಿ ಬಂಧು ಬಾಂಧವರೇ, ಮಹಾನ್ ವ್ಯಕ್ತಿಯ ಗೀತೆಯನ್ನು, ದೇಶ ಸಮಾಜಕ್ಕೆ ಬದುಕನ್ನರ್ಪಿಸಿದ ಧೀರೋದಾತನ ಸ್ಮರಣೆಯನ್ನು, ಅಟಲ್ಜಿ ಬದುಕಿನ ಕಥೆಯನ್ನು ಎಲ್ಲರೂ ನಡೆಸಿ. ದೇಶದ್ರೋಹ ಮತ್ತು ಅನ್ಯಾಯ ನೀತಿಯ ವಿರುದ್ಧ ಸೆಣಸಿದ ಜನವೀರ. ದೇಶದ್ರೋಹ ಮತ್ತು ಅನ್ಯಾಯ ನೀತಿಯ ವಿರುದ್ಧ ಸೆಣಸಿದ ಜನವೀರ, ದೇಶಭಕ್ತಿ ಎಂಬ ಜ್ಯೋತಿ ಬೆಳಗಿದ ಹೆಮ್ಮೆಯ ನಮ್ಮ ಪ್ರಭಾಕರ, ಹೆಮ್ಮೆಯ ನಮ್ಮ ಅಟಲ್ಜಿ ರಚಿಸಿದ ಕೃತಿಗಳೆಲ್ಲವೂ ಜಾಗೃತಿ ಕಹಳೆಯ ಊದಿದವು. ದೇಶದ್ರೋಹ ಮತ್ತು ತಾರತಮ್ಯದ ವಿರುದ್ಧ ಹೋರಾಟ ನಡೆಸಿದವು. ಸಂಕಷ್ಟ ಸ್ಥಿತಿಯಲ್ಲೂ ಅಂಜದೆ ಕುಂದದೆ ಪಕ್ಷ ಬೆಳೆಸಿದ ಧೀಮಂತ. ಸಂಕಷ್ಟ ಸ್ಥಿತಿಯಲ್ಲೂ ಅಂಜದೆ ಕುಂದದೆ ಪಕ್ಷ ಬೆಳೆಸಿದ ಧೀಮಂತ, ಮಾನವೀಯತೆ, ಸೌಮ್ಯತೆ, ಶಾಂತತೆ ಗುಣಗಳು ತುಂಬಿದ ಶ್ರೀಮಂತ, ತುಂಬಿದ ಶ್ರೀಮಂತ. ಪ್ರಧಾನಿಯಾಗಿ ದಕ್ಷತೆ ತೋರುತ್ತ ದೇಶ ಮುನ್ನಡೆಸಿದ ರಾಜ ಋಷಿ, ಅಗಣಿತ ಗುಣಗಳ ದಿವ್ಯ ಚೇತನ, ಶ್ರೇಷ್ಠ ಚಿಂತನೆಯ ತಾಪಸಿ. ಪಾಕಿ ಚೀನಿಗಳು ಕೃತ್ಯವನೆಸಗುತ್ತ ಅಟ್ಟಹಾಸದಿ ಮೆರೆದಿರಲು, ಪಾಕಿ ಚೀನಿಗಳು ಕೃತ್ಯವನೆಸಗುತ್ತ ಅಟ್ಟಹಾಸದಿ ಮೆರೆದಿರಲು, ಏಟಿಗೆದುರೇಟು ಎನ್ನುವ ತಂತ್ರದಿ ಪಾಠ ಕಲಿಸುತ್ತ ಸಾಗಿರಲು. ಆತಂಕವಾದದ ವಿರುದ್ಧವಂತೂ ಹೋರಾಟವನ್ನೇ ನಡೆಸಿರಲು, ದೇಶ ವಿದೇಶದಿ ಸಂಚರಿಸುತ್ತಲೇ ಜಾಗೃತಿ ಕಹಳೆಯ ನೂದಿರಲು. ಪರಮಾಣು ಪರಿಚಯ ಮಾಡಲು ಹೊರಟಾಗ ವಿರೋಧ ಸಮರವೇ ನಡೆದಿತ್ತು. ಪರಮಾಣು ಪರಿಚಯ ಮಾಡಲು ಹೊರಟಾಗ ವಿರೋಧ ಸಮರವೇ ನಡೆದಿತ್ತು. ದೇಶ ವಿದೇಶದ ವಿಷವನ್ನು ಕಾರುವ ದುಷ್ಟ ಕನ್ನಡದಲ್ಲಿ ಇತ್ತು. ಜಗ್ಗದೆ ಕುಗ್ಗದೆ ಹಿಂದೆ ಸರಿಯದೆ ಗುರಿಯ ಸಾಧಿಸಿದ ಛಲಗಾರ. ಜಗ್ಗದೆ ಕುಗ್ಗದೆ ಹಿಂದೆ ಸರಿಯದೆ ಗುರಿಯ ಸಾಧಿಸಿದ ಛಲಗಾರ, ದೇಶದ ಗೌರವ ಘನತೆ ಹೆಚ್ಚಿಸಿದ ಭಾರತಾಂಬೆಯ ಸುಕುಮಾರ, ಭಾರತಾಂಬೆಯ ಸುಕುಮಾರ. ಸೈನ್ಯಕ್ಕೆ ಕೃಷಿಗೆ ಪ್ರೋತ್ಸಾಹ ನೀಡುತ್ತ ವಿಜ್ಞಾನ ಕ್ಷೇತ್ರವ ಬೆಳೆಸಿದರು. ಪ್ರೇರಣೆ ನೀಡುತ್ತ ಸ್ಫೂರ್ತಿಯ ತುಂಬುತ್ತ ಭವಿಷ್ಯಕ್ಕೆ ನಾಂದಿಯ ಹಾಡಿದರು. ನೂರಾರು ಯೋಜನೆ, ನೂರಾರು ಕಾರ್ಯವು ಪ್ರಗತಿ ಕಂಡವು ಸಮಯದಲ್ಲಿ. ಚತುಷ್ಪಥ ಸುವರ್ಣ ಹೆದ್ದಾರಿಗಳು ನಿರ್ಮಾಣವಾದವು ಶೀಘ್ರದಲ್ಲಿ. ದೇಶ ಪ್ರಗತಿಯ ಸಮಾಜ ಸೇವೆಯ ವಿಚಾರ ನಡೆದವು ಭರಪೂರ. ದೇಶ ಪ್ರಗತಿಯ ಸಮಾಜ ಸೇವೆಯ ವಿಚಾರ ನಡೆದು ಭರಪೂರ. ದೇಶ ಭವಿಷ್ಯವ ರೂಪಿಸಿ ನಡೆದ.
ನಮ್ಮೆಲ್ಲರಿಗೂ ಅತ್ಯುತ್ತಮವಾಗಿ ಮೇಕಪ್ ಮಾಡಿದ ಪ್ರೇಮ ಅವರೊಂದಿಗೆ ಹಾಗೂ ಕಾರ್ಯಕ್ರಮ ನಿರ್ವಾಹಕಿಯಾಗಿದ್ದ, ನಿರೂಪಣೆ ಮಾಡಿದ ವಸಂತ ಲಕ್ಷ್ಮಿಯವರೊಂದಿಗೆ ನಮ್ಮ ಫೋಟೋ. ಸ್ನೇಹಿತರೆ, ನನ್ನ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.